ಈ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಅತಿ ಹೆಚ್ಚು ಪೆಟ್ಟು ತಿಂದವರು ಈ ಕರ್ನಾಟಕದ ರೈತರು. ರೈತರ ಪರವಾಗಿ ಈ ಸರ್ಕಾರ ಅತ್ಯಂತ ನಿರ್ಲಕ್ಷ್ಯ ತೋರ್ತಾ ಇದೆ. ಈಗ ಮೆಕ್ಕೆಜೋಳ ಬೆಳೆಗಾರರು ತೀವ್ರವಾದಂತಹ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮೆಕ್ಕೆಜೋಳವನ್ನ ಕರ್ನಾಟಕದ ಒಟ್ಟಾರೆ ಕೃಷಿ ಭೂಮಿಯ ನಲವತ್ತು ಪರ್ಸೆಂಟ್ ಭೂಮಿಯಲ್ಲಿ ಮೆಕ್ಕೆಜೋಳವನ್ನು ಬೆಳೀತಾರೆ. ಇಡೀ ದೇಶದಲ್ಲಿಯೇ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುವ ರಾಜ್ಯ ಕರ್ನಾಟಕ. ಅಂದರೆ ದೇಶದಲ್ಲಿಯೇ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿ ಇದೆ. ಕರ್ನಾಟಕದಲ್ಲಿ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಬಳ್ಳಾರಿ, ಕೊಪ್ಪಳ ಮತ್ತು ಶಿವಮೊಗ್ಗ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬೆಳೆಯುವಂತಹ ಜಿಲ್ಲೆಗಳು. ಅಕ್ಟೋಬರ್ ಹದಿನೈದಕ್ಕೆ ಸಾವಿರದ ನಾನ್ನೂರು ರೂಪಾಯಿ. ಕೇಂದ್ರ ಸರ್ಕಾರ ಎರಡು ಸಾವಿರದ ನಾನ್ನೂರು ರೂಪಾಯಿ ಪ್ರತಿ ಟನ್ ಮೆಕ್ಕೆಜೋಳಕ್ಕೆ, ಪ್ರತಿ ಕ್ವಿಂಟಲ್ಗೆ ಮೆಕ್ಕೆಜೋಳಕ್ಕೆ ಘೋಷಣೆ ಮಾಡದಾಗ್ಯೂ ಕೂಡ ಇವತ್ತು ಮಾರ್ಕೆಟ್ನಲ್ಲಿ ಮಾರಾಟ ಆಗ್ತಾ ಇರುವಂಥದ್ದು ಸಾವಿರದ ಐದುನೂರು ರೂಪಾಯಿಯಿಂದ ಸಾವಿರದ ಏಳ್ನೂರು ರೂಪಾಯಿ. ಅಂದ್ರೆ ಇವತ್ತಿನ ಮಾರುಕಟ್ಟೆ ಬೆಲೆಗೆ ಮತ್ತೆ ಎಂ ಎಸ್ ಪಿಗೆ ಇರುವಂತಹ ವ್ಯತ್ಯಾಸ ಒಂದು ಕ್ವಿಂಟಲ್ಗೆ ಏಳ್ನೂರು ರೂಪಾಯಿ. ಈ ನಷ್ಟ ಆಗ್ತಾ ಇರುವಂಥದ್ದು ರೈತರಿಗೆ. ಇದಕ್ಕೆ ಕಾರಣ ಯಾರು? ರಾಜ್ಯ ಸರ್ಕಾರ. ಅಕ್ಟೋಬರ್ ಹದಿನೈದಕ್ಕೆ ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಘೋಷಣೆ ಮಾಡಿದ ನಂತರ ಅಕ್ಟೋಬರ್ ಹದಿನಾರನೇ ತಾರೀಕಿನಿಂದ ರಾಜ್ಯ ಸರ್ಕಾರ ಫೀಲ್ಡಿಗೆ ಇಳಿಬೇಕಿತ್ತು. ಅಂದ್ರೆ ಖರೀದಿ ಕೇಂದ್ರವನ್ನ ತೆಗಿಬೇಕಾಗಿತ್ತು. ಇಲ್ಲಿಯವರೆಗೆ ಒಂದೇ ಒಂದು ಖರೀದಿ ಕೇಂದ್ರವನ್ನ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿಗೆ ಓಪನ್ ಮಾಡಿಲ್ಲ. ಬಹುತೇಕ ರಾಜ್ಯದಲ್ಲಿ ಮೂವತ್ತೊಂಬತ್ತು ಲಕ್ಷ ಟನ್ ಮೆಕ್ಕೆಜೋಳವನ್ನ ರೈತರು ಬೆಳೆದಿದ್ದಾರೆ. ರೈತರಿಗೆ ತಾವು ಬೆಳೆದಿರುವಂತಹ ಮೆಕ್ಕೆಜೋಳವನ್ನ ಸ್ಟಾಕ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಬ್ಬರು ಕೂಡ ಸ್ಟಾಕ್ ಯಾರ್ಡ್ ಅನ್ನ ಇಟ್ಕೊಳ್ಳಿಕ್ಕೆ ಆಗಿರಲ್ಲ. ಸಣ್ಣ ಸಣ್ಣ ರೈತರು ಸ್ಟಾಕ್ ಇಟ್ಕೊಂಡ್ರೆ ಅದು ಸಿಹಿ ಇರತ್ತೆ, ಶುಗರ್ ಜಾಸ್ತಿ ಕಂಟೆಂಟ್ ಇರತ್ತೆ ಅನ್ನೋದಕ್ಕೆ ಸಹಜವಾಗಿ ಹುಳುಗಳು ಬರ್ತವೆ. ಅನಿವಾರ್ಯವಾಗಿ ರೈತ ತನ್ನ ಮೆಕ್ಕೆಜೋಳನ ಮಾರಾಟ ಮಾಡಬೇಕು.
ಎಂ ಎಸ್ ಪಿ ಇದ್ದಾಗಲೂ ಕೂಡ, ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಾಗ್ಯೂ ಕೂಡ, ಆಸ್ ಆನ್ ಟುಡೇ ಈ ಕ್ಷಣಕ್ಕೆ ಒಂದು ಕ್ವಿಂಟಲ್ಗೆ ಆರ್ನೂರು ರೂಪಾಯಿಯಿಂದ ಏಳ್ನೂರು ರೂಪಾಯಿ ಲಸ್ ನಷ್ಟ ಮಾಡಿಕೊಂಡು ರೈತ ಮಾರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಹೊಣೆ ಯಾರು? ರಾಜ್ಯ ಸರ್ಕಾರ ಅಲ್ವಾ? ಹಾಗಾಗಿ ತಕ್ಷಣಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವ ಎಂ ಎಸ್ ಪಿ ಅಡಿಯಲ್ಲಿ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿಯಂತೆ ಮೆಕ್ಕೆಜೋಳವನ್ನ ನಾಳೆಯಿಂದನೇ ಖರೀದಿ ಪ್ರಾರಂಭ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತವೆ. ಇಲ್ಲದೇ ಇದ್ರೆ ರೈತರಿಗೆ ಯಾವ ರೀತಿ ಮೋಸ ಆಗತ್ತೆ ಅಂದ್ರೆ, ದಲ್ಲಾಳಿಗಳು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ರೂಪಾಯಿಗೆ ಇದನ್ನ ಖರೀದಿ ಮಾಡ್ತಾರೆ, ಅವರು ಇದನ್ನ ಸ್ಟಾಕ್ ಮಾಡಿ ಇಟ್ಕೊಳ್ತಾರೆ. ನೀವು ಇನ್ನು ಹದಿನೈದು ದಿನ ಬಿಟ್ಟು ಖರೀದಿ ಕೇಂದ್ರವನ್ನ ರಾಜ್ಯ ಸರ್ಕಾರ ತೆಗೆದಿದ್ದೇ ಆದ್ರೆ, ಯಾರು ದಲ್ಲಾಳಿಗಳು ಸ್ಟಾಕ್ ಇಟ್ಕೊಂಡಿರ್ತಾರಲ್ಲ ಅವರು ರೈತರ ಹೆಸರಿನಲ್ಲಿ ಖರೀದಿ ಕೇಂದ್ರಕ್ಕೆ ವಾಪಸ್ ಮಾರಾಟ ಮಾಡ್ತಾರೆ. ಅಂದ್ರೆ ಈಗಿನ ನಿರ್ಲಕ್ಷ್ಯವನ್ನ ನೋಡಿದ್ರೆ ಮೇಲ್ನೋಟಕ್ಕೆ ಏನನ್ಸುತ್ತೆ? ದಲ್ಲಾಳಿಗಳ ಜೊತೆಗೆ ಈ ಸರ್ಕಾರ ಶಾಮೀಲಾಗಿದೆ. ದಲ್ಲಾಳಿಗಳಿಗೆ ಲಾಭ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನೀವು ಇಲ್ಲಿ ಖರೀದಿ ಕೇಂದ್ರವನ್ನ ತೆಗೀತಾ ಇಲ್ಲ. ಪಕ್ಕದ ಮಹಾರಾಷ್ಟ್ರದಲ್ಲಿ ಖರೀದಿ ಕೇಂದ್ರಗಳು ಓಪನ್ ಆಗಿದ್ದಾವೆ ಮಹಾರಾಷ್ಟ್ರ ಸರ್ಕಾರದಿಂದ. ಇಲ್ಲಿಯ ಅಲ್ಲಿಯ ರೈತರಿಗೆ ಅನುಕೂಲ ಆಗ್ತಾ ಇದೆ. ಇಲ್ಲಿಯ ದಲ್ಲಾಳಿಗಳು ಖರೀದಿ ಮಾಡಿ ಅಲ್ಲಿಯ ರೈತರ ಹೆಸರಿನಲ್ಲಿ ಮಾರಾಟ ಮಾಡಿ ಲಾಭ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರ ನಾಳೆನೆ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಬಳ್ಳಾರಿ, ಕೊಪ್ಪಳ ಮತ್ತು ಶಿವಮೊಗ್ಗ ಸೇರಿದಂತೆ ಇತರ ಎಲ್ಲಾ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನ ತಕ್ಷಣಕ್ಕೆ ಪ್ರಾರಂಭ ಮಾಡಬೇಕು. ಇಲ್ಲ ಅಂದ್ರೆ ಮತ್ತೆ ಎರಡನೇ ಹಂತದ ದೊಡ್ಡ ರೈತರ ಹೋರಾಟ, ರೈತರು ಬೀದಿಗೆ ಇಳಿಬೇಕಾದ ಅನಿವಾರ್ಯತೆ ಬರುತ್ತೆ. ರೈತರು ಬೀದಿಗೆ ಇಳಿದಾಗ ಸಹಜವಾಗಿ ಭಾರತೀಯ ಜನತಾ ಪಕ್ಷ ರೈತರ ಜೊತೆಗೆ ನಿಲ್ಲತ್ತೆ. ಆನಂತರ ಮುಖ್ಯಮಂತ್ರಿಗಳು ಮತ್ತೆ ಹೇಳಿಕೆ ಕೊಡಬಾರದು. ವಿಜಯೇಂದ್ರ ಅವರು ಬಂದು ರೈತರ ಜೊತೆಗೆ ಮಲಗಿದ್ದಕ್ಕೆ ಮೆಕ್ಕೆಜೋಳ ಬೆಳೆದಿರುವಂತಹ ರೈತರು ಇಷ್ಟು ದೊಡ್ಡ ಹೋರಾಟ ಈ ಟರ್ನ್ ತಗೊಳ್ಳಿಕ್ಕೆ ಕಾರಣ ಆಯಿತು ಅಂತ ಹೇಳಿ ನಾಳೆ ಬಿಜೆಪಿ ರಾಜ್ಯಾಧ್ಯಕ್ಷರ ಮೇಲೆ ಈ ಸರ್ಕಾರ ಆರೋಪ ಮಾಡಬಾರದು ಅಂದ್ರೆ ನಾಳೆನೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಖರೀದಿ ಕೇಂದ್ರ ಪ್ರಾರಂಭ ಮಾಡುವಲ್ಲಿ ವಿಳಂಬ ಮಾಡಿದ್ದೇ ಆದ್ರೆ ಮೆಕ್ಕೆಜೋಳ ರೈತರ ಜೊತೆಗೆ ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ ಇಳಿಯತ್ತೆ ಮತ್ತೆ ಬೀದಿಗೆ ಇಳಿಯತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. Yes sir.